ಓ ಬಂದ್ರೆ ಸ್ನೇಹಿತರೆ ಬನ್ನಿ. ಭರತ್, ಏನು ಗೊತ್ತಾ, ಈಗ ತುಂಬಾ ಜನ ನನಗೆ ನೀನು ಸ್ಕೂಲ್ ಹೋಗೋ ಟೈಮ್ನಲ್ಲಿ ನೀನು ಕಳಿಸ್ತೀನಿ ನೋಡಿ ವಾಟ್ಸಪ್ಪಲ್ಲಿ ತೆಗ್ದು, ಈ ಥರ ಬರ್ತಾ ಇದೆ ಶಾರ್ಟ್ಸ್ಗೆ.
ಓಕೆ.
Okay, shorts deleted original owner ಅಂತ ಏನೋ ಬರ್ತಾ ಇದೆ ನೋಡೋದು ಓದು. ನಾನು ಅದನ್ನೇ ಅವ್ರಿಗೆ ಕಳಿಸ್ತಾ ಇದ್ದೆ, ನಿಮ್ಮ ಶಾರ್ಟ್ ಮೋಸ್ಟ್ಲಿ ಕಾಪಿ ಮಾಡಿದ್ರೆ ಅಷ್ಟೇ ಒರಿಜಿನಲ್ ಓನರ್ ರಿಮೂವ್ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದೆ. ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀಯಾ? ಯಾಕಂದ್ರೆ ತುಂಬಾನೇ ಜನಕ್ಕೆ ಇದು ಬರ್ತಾ ಇದೆ, ಶಾರ್ಟ್ ಮಾಡೋರ್ಗೆ ಎಲ್ಲರಿಗೂ ಈ ಒಂದು ಏನೋ ಒಂದು ಮೆನ್ಷನ್ ಆಗ್ತಾ ಇರುತ್ತೆ, ಈ ಥರ ವಿಡಿಯೋ ಡಿಲೀಟ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ.
ಓಕೆ ಪಾಪ, ನಾನು ಸ್ಕ್ರೀನ್ ರೆಕಾರ್ಡ್ ಮಾಡ್ತಾ ಇದ್ದೀನಿ ನೋಡು. ಇದೆಲ್ಲ ಪಾಪ ನೀವು ವಾಟ್ಸಪ್ ಅಲ್ಲಿ ಕಳಿಸಿದ್ದು?
ಹೌದು, ಅದೇನೆ.
Okay, we wanted to let you know that the privacy setting for your short video has been switched to unlisted. Okay, Unlisted because this video you sampled audio from the has been deleted or opt out by the original creator.
Unlisted.
We are doing this because we give creators control over how their content show up on YouTube. When creators remove or opt out their original creations from YouTube, YouTube automatically mute their shorts. Okay, Papa. And from the sampled audio that shorts have been remixed. ಇದರ ಅರ್ಥ ಅಂತ ಏನಂತ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಪಾಪ. ಈಗ ಇದೇ ಅರ್ಥ ಏನಂತ ಅಂದ್ರೆ ಪಾಪ, ಈಗ ಒಂದು ಪ್ರೈವಸಿ ಸೆಟ್ಟಿಂಗ್ ಇದೆ ಯೂಟ್ಯೂಬ್ ನಲ್ಲಿ.
ಓಕೆ,
ಈಗ ಅಕಸ್ಮಾತ್ ಅಂದ್ರೆ ಪಾಪ, ಬ್ಯಾಂಗಲ್ ಬಂಗಾರಿ ನಿಮ್ ನೆನ್ಕಿದೆ ಪಾಪ, ಮುಂಚೆ ಬ್ಯಾಂಗಲ್ ಬಂಗಾರಿ.
ಹೌದು, ಅದ್ರ ಬಗ್ಗೆ ಹೇಳಿದ್ದೆ.
ಸೊ ಬ್ಯಾಂಗಲ್ ಬಂಗಾರಿ ಹಾಡ್ ಅಕಸ್ಮಾತ್ ಅಂದ್ರು ನೀವು ಡ್ಯಾನ್ಸ್ ಆಡ್ತೀಯ, ಆಮೇಲೆ ಅಕಸ್ಮಾತ್ ಲಿಪ್ ಸಿಂಕಿಂಗ್ ಮಾಡ್ತೀಯಾ, ಆ ಸಾಂಗ್ ಹೇಳೋ ತರ ಮಾಡ್ತೀಯಾ, ಅಥವಾ ಫೋಟೋ ಹಾಕ್ಬಿಟ್ಟು ಬೇರೆ ಸಾಂಗ್ ಹಾಕ್ತೀಯಾ. ಸೊ ಈ ರೀತಿ ಅಕಸ್ಮಾತ್ ಏನಾದ್ರು ಮಾಡಿದ್ರೆ ನಿಮ್ಮ ಶಾರ್ಟ್ ಅನ್ಲಿಸ್ಟೆಡ್ ಆಗ್ತಾರೆ. ಕಾರಣ ಇದೆ, ಒಂದು ಒರಿಜಿನಲ್ ಕ್ರಿಯೇಟರ್ ಡಿಲೀಟ್ ಮಾಡ್ತಾರೆ ವಿಡಿಯೋ, ಎರಡು ಆಪ್ಟ್ ಮಾಡಿರ್ತಾರೆ.
I mean original video ಒರಿಜಿನಲ್ ಆಡಿಯೋದವರು ಅದನ್ನ ರಿಮೂವ್ ಮಾಡ್ತಾರೆ.
ಹಾ ಹೌದು.
ಓಕೆ.
ಇಲ್ಲಾಂದ್ರೆ ನಿಮ್ ಮೇಲೆ ಕ್ಲೇಮ್ ಕೊಟ್ಟಿರ್ತಾರೆ, ಯೂಟ್ಯೂಬ್ ಅವ್ರಿಗೆ ರಿಪೋರ್ಟ್ ಮಾಡ್ತೀವಿ, ಈ ತರ ಒಬ್ರಿದ್ದಾರೆ, ದಯವಿಟ್ಟು ಈ ಶಾರ್ಟ್ ನ ಡಿಲೀಟ್ ಮಾಡಿ, ಇವ್ರದ್ದು ತುಂಬಾ ವೈರಲ್ ಆಗ್ತದೆ, ನನಗೂ ಲಾಸ್ ಆಗುತ್ತೆ ಅಂತ ಒರಿಜಿನಲ್ ಕ್ರಿಯೇಟರ್ ಹೇಳಿರ್ತಾರೆ ಪಾಪ. ಓಕೆ ಪಾಪ, ಸಿಂಪಲ್ ಆಗಿ ಹೇಳ್ಬೇಕಂತ ಅಂದ್ರೆ ಇಲ್ಲಿ ಪಾಪ, ಅಕಸ್ಮಾತ್ ಏನಾದ್ರು ನೀನು ಆನಂದ್ ಆಡಿಯೋ ಅವ್ರದ್ದು ಬ್ಯಾಂಗಲ್ ಬಂಗಾರಿ ಅಲ್ವಾ ಪಾಪ?
ಹೌದು, ಅದಕ್ಕೆ ರೀಲ್ಸ್ ಮಾಡಿರ್ತೀನಿ.
ನೀವು ಅಕಸ್ಮಾತ್ ಚಾನಲ್ ಮಾನಿಟೈಸೇಷನ್ ಆಗಿತ್ತಂತ ಅಂದ್ರೆ ಶಾರ್ಟ್ಸ್ ಅಲ್ಲಿ ಎತ್ಕೊಂಡು ನೀನು ಯೂಸ್ ಮಾಡ್ತೀಯ ಅಂದ್ರೆ ನಿಂಗೆ ರೆವಿನ್ಯೂ ಸಿಗುತ್ತೆ ಅದರಿಂದ. ಆದ್ರೆ ಅಕಸ್ಮಾತ್ ಈ ತರ ಚಾನ್ಸಸ್ ಆದ್ರೆ ಅದರಿಂದ ಬರುವ ಒಂದು ಏನಿದೆ ರೆವಿನ್ಯೂ ಕಟ್ ಆಗ್ಬಿಡುತ್ತೆ, because delete ಆಗುತ್ತೆ ವಿಡಿಯೋ.
ಓಕೆ. ಓ, ಡಿಲೀಟ್ ಆಗುತ್ತಲ್ಲ, ರೆವಿನ್ಯೂ ಹೊಲ್ಟೋಗುತ್ತೆ.
ಸೊ ಅದ್ರಗೋಸ್ಕರ. ನೀನ್ ನೆನಪಿದೆ ಪಾಪ, ಹಳೆ ಅಪ್ಡೇಟ್ ಒಂದ್ಸತಿ ಮೆನ್ಷನ್ ಮಾಡಿದೀವಿ ಏನೋ, ಅಕಸ್ಮಾತ್ ನಾವು ಯೂಸ್ ಮಾಡ್ರೆ ಮ್ಯೂಸಿಕ್ ರೆವಿನ್ಯೂ 50-50 ಶೇರ್ ಆಗುತ್ತಂತ, ಅದೊಂದು ಅಪ್ಡೇಟ್ ಬರ್ತಿದೆ ಅಂತ ವಾದ.
ಹಾಂ, ಹೌದು. ಹಾಂ.
ಇನ್ನೊಂದ್ ಕಡೆ ಏನಂತ ಅಂತಾರೆ, ಮುಂಚೆ ಇದು ತುಂಬಾ ಹಿಂದೆ ನಾನು ಒಂದು ಅಪ್ಡೇಟ್ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ ಅದು. ಓಕೆ ಪಾಪ, ಅದೊಂದು 4-5 ಮಂತ್ಸ್ ಆಗಿರ್ಬೇಕು, 4-5 ಮಂತ್ಸ್ ಮೇಲೆ ಓಕೆ ಪಾಪ. ಸೊ ಅದರಿಂದ ಅದೇನಂತಂದ್ರೆ ಕ್ರಿಯೇಟರ್ ಮ್ಯೂಸಿಕ್ ಅನ್ನೋ ಒಂದು ಆಪ್ಷನ್ ಬರ್ತಿದೆಯಂತೆ. ಮುಂಚೆ ಯೂಟ್ಯೂಬರ್ ಅನೌನ್ಸ್ ಮಾಡಿದ್ರೆ, ಆದ್ರೆ ಇನ್ನೂವರೆಗೂ ಫ್ಯೂಚರ್ ಲಾಂಚ್ ಮಾಡಿಲ್ಲ, ಎಂತಕ್ಕಂತ ಗೊತ್ತಿಲ್ಲ. ಆದ್ರೆ ಎರಡು ಅಪ್ಡೇಟ್ಗಿನ್ನೂ ಹೋರಾಟ ಆಗ್ತಾ ಐತೆ ಇಲ್ಲಿ ಪಾಪ.
ಓಕೆ, ಎರಡರಲ್ಲಿ ಒಂದು ಬರುತ್ತೆ.
ಹಾ, ಹೌದು. ಆಮೇಲೆ ಈ ಕ್ರಿಯೇಟರ್ ಮ್ಯೂಸಿಕ್ ಅಲ್ಲಿ ಗೊತ್ತಲ್ಲ ಪಾಪ, ಐಫೋನ್ ಅಲ್ಲಿ, ಆಪಲ್ ಅಲ್ಲಿ ಹೇಗೆ 10 ರೂಪಾಯಿ, 20 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಕೊಟ್ಟು ಮ್ಯೂಸಿಕ್ ಪರ್ಚೇಸ್ ಮಾಡೋದು.
ಮ್ಯೂಸಿಕ್ನ ಪರ್ಚೇಸ್ ಮಾಡೋದು.
ಆದ್ರೆ ಯೂಟ್ಯೂಬರ್ ಅಲ್ಲಿ ಇದ್ರೆ $1 ಒಳಗಡೆ ಇರುತ್ತೆ. ಹೇಳಕ್ಕಾಗಲ್ಲ ಒಂದೊಂದ್ಸತಿ. ಈಗ ಬ್ಯಾಂಗಲ್ ಬಂಗಾರಿ ಎಷ್ಟು ಸೂಪರ್ ಹಿಟ್ ಸಾಂಗ್, ಅದಕ್ಕೆಲ್ಲ 120 ರೂಪಾಯಿ, 150 ರೂಪಾಯಿ. ಸೊ ಆ ರೀತಿ $1 ಮೇಲೆ ಇರುತ್ತೆ. ಅದು ಡಿಪೆಂಡ್ ಆಗುತ್ತೆ ಸಾಂಗ್ಸ್ ಮೇಲೆ. ಸೊ ಎರಡರಲ್ಲಿ ಒಂದು ಅಪ್ಡೇಟ್ ಬರುತ್ತಂತ ಯೂಟ್ಯೂಬ್ ಅವ್ರು ಹೇಳಿದ್ದಾರೆ. ಆದ್ರೆ ಸದ್ಯಕ್ಕೆ ಈ ರೀತಿ ಒಂದು ಕೆಲಸ ಮಾಡ್ತಿದ್ದಾರೆ ಯೂಟ್ಯೂಬ್ ಅವರು. Because ಪಾಪ ಎಂತಕ್ಕಂತ ಅಂದ್ರೆ ತುಂಬಾ ಜನಕ್ಕೆ ಈ ತರ ಕಾಪಿರೈಟ್ ಕ್ಲೇಮ್ ಬರ್ತಿರುತ್ತೆ ಪಾಪ. ಅವ್ರದ್ದು ರೆವೆನ್ಯೂ ಅಥವಾ ಅವ್ರದ್ದು ವಿಡಿಯೋ ಎಲ್ಲ ಡಿಲೀಟ್ ಆಗುತ್ತೆ, ಅವ್ರ ರೆವೆನ್ಯೂ ಅದರಿಂದ ಕಳ್ಕೊಂಡ್ಬಿಡ್ತಾರೆ. ಅದ್ರಗೋಸ್ಕರ ಯೂಟ್ಯೂಬರು ಶಾಶ್ವತವಾಗಿ ಇದ್ರಿಗೆ ಸೊಲ್ಯೂಷನ್ ಕೊಡ್ಲೇಬೇಕು ಅಂತ ಏನ್ ಮಾಡಿದ್ದಾರೆ, ಈ ಎರಡರಲ್ಲಿ ಒಂದು ಅಪ್ಡೇಟ್ ತರ್ತಾರೆ. ಒಂದು 50-50 ಶೇರ್ ಆಗುತ್ತೆ. ಅಕಸ್ಮಾತ್ ಏನಾದ್ರು ಪಾಪ ಬ್ಯಾಂಗಲ್ ಬಂಗಾರಿ ಯೂಸ್ ಮಾಡ್ಕೊಂಡು ಏನೋ ಡ್ಯಾನ್ಸ್ ಆಡ್ತೀಯಾ, ಅದರಿಂದ ನೀನ್ ಹೇಳ್ದೆ ಮಿಲಿಯನ್ ಗಟ್ಲೆ ಹೋದ್ರೆ ಒಂದು 1000 ರೂಪಾಯಿ ಸಿಗುತ್ತೆ, ಅದ್ರಿಗೂ ಬೋನಸ್ ಸಿಗುತ್ತೆ. 1000 ರೂಪಾಯಿ ಇಟ್ಕೊಳ್ಳೋಣ. 1000 ರೂಪಾಯಿ ಅಂತಂದ್ರೆ 50-50 ಫ್ಯೂಚರ್ ಬಂದ್ರೆ 50-50 ಆಗುತ್ತೆ. ನಿನ್ಗೆ 500 ರೂಪಾಯಿ, ಆನಂದ್ ಆಡಿಯೋರ್ಗೆ 500 ರೂಪಾಯಿ. ಸೊ ಈ ರೀತಿ ಶೇರ್ ಆಗುತ್ತೆ. ಅಕಸ್ಮಾತ್ ಕ್ರಿಯೇಟರ್ ಮ್ಯೂಸಿಕ್ ಬಂದ್ರೆ ನೀವು ಈಗ ಪಾಪ ನಿಂದ ಯಾವ್ದಿದೆ ಚಾನಲ್, ಈಗ ಉದಾಹರಣೆಗೋಸ್ಕರ tech with bharath, ಈ ಚಾನಲ್ ಅಲ್ಲಿ ನಾನು ಬ್ಯಾಂಗಲ್ ಬಂಗಾರಿ ಸಾಂಗ್ ನ ಪರ್ಚೇಸ್ ಮಾಡ್ಬೇಕು. ಅಕಸ್ಮಾತ್ ಕ್ರಿಯೇಟರ್ ಮ್ಯೂಸಿಕ್ ಆಪ್ಷನ್ ಅಪ್ಡೇಟ್ ಬಂದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಒಂದ್ 20, 30, 40, 50 ರೂಪಾಯಿ ಕೊಟ್ಬಿಟ್ಟು ಸಾಂಗ್ ನ ಪರ್ಚೇಸ್ ಮಾಡ್ಬಿಟ್ಟು ಅದೇ ಚಾನಲ್ ಅಲ್ಲಿ ನಾವು ಯೂಸ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಬೋದು. ಒಂದೊಂದು ಫ್ರೀ ಇರ್ತವೆ, ಆದ್ರೆ ಒಂದೊಂದು ಕಾಪಿರೈಟ್ ಪ್ರೊಟೆಕ್ಟೆಡ್ ಇದ್ದೇ ಇರುತ್ತೆ. ಸೊ ಅದ್ರಗೋಸ್ಕರ ಪರ್ಚೇಸ್ ಮಾಡ್ಲೇಬೇಕು. ಸೊ ಈ ರೀತಿ ಎರಡರಲ್ಲಿ ಒಂದು ಆಪ್ಷನ್ ಬಂದೇ ಬರುತ್ತೆ ಪಾಪ. Because ಇದು ತುಂಬಾ ಇಂಪಾರ್ಟೆಂಟ್ ಆಪ್ಷನ್. ತುಂಬಾ ಜನ ರಿಪೋರ್ಟ್ ಮಾಡಿದ್ರು ಒಂದು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್. Because ಪಾಪ ತುಂಬಾ ಜನ ಏನ್ ಮಾಡ್ತಾರೆ ಗೊತ್ತಾ ಪಾಪ, ಈಗ ಮೂವಿ ಸೀನ್ಸ್ ಎಲ್ಲ ಗೊತ್ತಿದೆಯಲ್ಲ ಪಾಪ, ಮೂವಿ ಸೀನ್ಸ್ ಎಲ್ಲ ಏನ್ ಮಾಡ್ತಾರೆ, ಪಾರ್ಟಿ ಬಂದಾಗ ಪಾರ್ಟಿ ಮ್ಯೂಸಿಕ್ ಯೂಸ್ ಮಾಡ್ತಾರೆ, ಎಂಟರ್ಟೈನ್ಮೆಂಟ್ ಬಂದಾಗ ಬ್ಯಾಕ್ ಗ್ರೌಂಡ್ ಅಲ್ಲಿ ಒಂಥರ ಅಯ್ಯಯ್ಯೋ ಈ ತರ ಆಯ್ತಾ ಅಂತ. ಸೊ ಆ ರೀತಿಲಿ ಒಂಥರ ಮ್ಯೂಸಿಕ್ ಎಫೆಕ್ಟ್ಸ್ ಕೊಡ್ತಾರೆ. ಸೊ ಆ ಎಫೆಕ್ಟ್ಸ್ ಹಾಕ್ತಿವಲ್ಲ, ಅಷ್ಟೊಂದು ಎಫರ್ಟ್ ಹಾಕ್ತಿವಲ್ಲ ಮಾಡಿ ಒಂದು ಶಾರ್ಟ್ ಫಿಲ್ಮು, ಅದಕ್ಕೆ ಕಾಪಿರೈಟ್ ಕ್ಲೇಮ್ ಬರುತ್ತೆ ಪಾಪ. ಕಾಪಿರೈಟ್ ಕ್ಲೇಮ್ ಬಂದು ಅಕಸ್ಮಾತ್ 50-50 ಶೇರ್ ಆಗ್ಬಿಟ್ರೆ, ಅದು ಕಾಪಿರೈಟ್ ಕ್ಲೇಮ್ ಬಂದು ಆ ಮ್ಯೂಟೇ ಮಾಡ್ಬೇಕಿಲ್ಲ ಅಂದ್ರೆ ಸ್ಟ್ರೈಕ್ ಬಂದ್ಬಿಟ್ರೆ ತುಂಬಾ ಒಂದು ಡಿಸ್ಅಡ್ವಾಂಟೇಜ್ ಇರುತ್ತೆ. ಸೊ ಇದ್ರಲ್ಲಿ ಮೆನ್ಷನ್ ಮಾಡಿರೋ ಪ್ರಕಾರ ಬಂದ್ಬಿಟ್ಟು ಏನಂತಂದ್ರೆ, ಅಕಸ್ಮಾತ್ ಏನಾದ್ರು ಕಾಪಿ ಮಾಡ್ತಿರಲ್ಲ ಸಾಂಗ್ಸ್, ಅವ್ರಿಗೆ ನಷ್ಟ ಆಗಿರುತ್ತೆ. ಯಾರಿಗೆ? ಆನಂದ್ ಆಡಿಯೋ ಅವ್ರಿಗೆ. Because ಏನಂತ ಅಂದ್ರೆ ಪಾಪ ನಾನು ಸುಮ್ಮನೆ ಹಾಕೊಂಡ್ಬಿಟ್ಟು ಅವ್ರು ಮ್ಯೂಸಿಕ್ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ದುಡ್ಡು ಮಾಡ್ತಾ ಇದೀವಲ್ಲ, ಅದ್ರಗೋಸ್ಕರ ಅವ್ರು ಲಾಸ್ ಆಗ್ತಿರುತ್ತಲ್ಲ, ಅದಕ್ಕೆ ಈ ಅಪ್ಡೇಟ್ ತಂದಿರೋ ಪಾಪ.
ದುಡ್ಡು ಮಾಡ್ತಾ ಇದೀವಿ.
ಈಗ ಶಾರ್ಟ್ ಮ್ಯೂಟ್ ಅಲ್ಲಿ ಇಕ್ಕಿರ್ತಾರೆ. ಮ್ಯೂಟ್ ಅಲ್ಲಿ ಇಕ್ಕಿರೋದನ್ನ ನಾವು ಬೇಕಾದ್ರೆ 30 ಡೇಸ್ ಅಲ್ಲಿ ನಾವು ಡೌನ್ಲೋಡ್ ಮಾಡ್ಕೊಬಹುದು. ಅಲ್ಲಿ ಡೇಟ್ ಕೊಟ್ಟಿರ್ತಾರೆ, ಆಗಸ್ಟ್ ಡೇಟ್ ಕೊಟ್ಟಿದ್ದಾರೆ ಅದರಲ್ಲಿ. ಆಗಸ್ಟ್ ಆಮೇಲೆ ಅಥವಾ 30 ಡೇಸ್ ಆಮೇಲೆ ಅದನ್ನ ಡಿಲೀಟ್ ಮಾಡ್ಬಿಡ್ತಾರೆ ಯೂಟ್ಯೂಬ್ ನಲ್ಲಿ. ಅಕಸ್ಮಾತ್ ಮತ್ತೆ ನೀವು ಅಪ್ಲೋಡ್ ಮಾಡ್ತಿದ್ರ ಅಂತಂದ್ರೆ ಅದೇ ಮ್ಯೂಸಿಕ್ ಯೂಸ್ ಮಾಡ್ಕೊಂಡು ಅದೇ ಶಾರ್ಟ್ ಮತ್ತೆ ನಿಮ್ಗೆ ಸ್ಟ್ರೈಕ್ ಬರೋ ಎಲ್ಲಾ ಚಾನ್ಸಸ್ ಇರುತ್ತಂತ ಯೂಟ್ಯೂಬ್ ಅವರು ಡೀಟೇಲ್ ಆಗಿ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು ಪಾಪ.
ಓಕೆ, ನೋಡೋದು ಎಲ್ಲ ಅರ್ಥ ಆಯ್ತಲ್ವಾ? ಅಂದ್ರೆ ಆ ಶಾರ್ಟ್ಸ್ನ ಏನಕ್ಕೆ ಏನಾರ ರಿಮೂವ್ ಮಾಡ್ತಿದ್ದೀವಿ, ಒರಿಜಿನಲ್ ಕ್ರಿಯೇಟರ್ಸ್ ಮ್ಯೂಸಿಕ್ ಯೂಸ್ ಮಾಡಿದ್ರಲ್ವಾ, ಅವರು ರಿಮೂವ್ ಮಾಡ್ಬಿಟ್ಟಿದ್ದಾರೆ ಯೂಟ್ಯೂಬ್ ಎಲ್ಲ. ಯಾಕಂದ್ರೆ ಅವ್ರಿಗೇನು ಲಾಭ ಇಲ್ಲ, ನಾವು ಅವ್ರನ್ನ ಮ್ಯೂಸಿಕ್ ಹಾಕೊಂಡು ನಾವು ಲಾಭ ಮಾಡ್ತಾ ಇದೀವಿ ಕ್ರಿಯೇಟರ್ಸ್ಗಳು.
ಮ್ಯೂಸಿಕ್ ಹಾಕೊಂಡು ನಮ್ಮ ಶಾರ್ಟ್ ಮಾಡ್ಕೊಳೋದು, ಅದರಲ್ಲಿ ನಾವು ಅರ್ನಿಂಗ್ ಮಾಡೋದು, ಅಥವಾ ಅದನ್ನ ಹಾಕೊಂಡು ನಾವು ವೈರಲ್ ಮಾಡ್ಕೊಂಡು ಚಾನಲ್ನ ಮಾನಿಟೈಸೇಷನ್ ಮಾಡಿಸ್ಕೊಂತ ಇರೋದು. ಇವಾಗ ಹೇಳ್ದ ಬರ್ತಾ, ಅದನ್ನ ಡಿಲೀಟ್ ಮಾಡ್ರೆ ಅರ್ನಿಂಗ್ ಬಂದಿರೋದು ಹೊಲ್ಟೋಗುತ್ತೆ ಅಂತ ಹೇಳ್ದ. ಅರ್ನಿಂಗ್ ಅಷ್ಟೇ ಅಲ್ಲ, ವ್ಯೂಸು ಹೊಲ್ಟೋಗುತ್ತಲ್ವಾ?
ಹೌದು.
ವ್ಯೂಸ್ ಹೊಲ್ಟೋಗುತ್ತೆ, ಅರ್ನಿಂಗ್ ಹೊಲ್ಟೋಗುತ್ತೆ. ಅಕಸ್ಮಾತ್ ನಿಮ್ದು ಏನೋ ಚಾನಲ್ ಮಾನಿಟೈಸೇಷನ್ ಆಗಿದ್ರೆ ಅದರಲ್ಲಿ ಒಂದು 10 ಮಿಲಿಯನ್, 20 ಮಿಲಿಯನ್ ಅಂತ ವ್ಯೂಸ್ ಬಂದಿದ್ರೆ ಅದು ಕೂಡ ಲೆಸ್ ಆಗುತ್ತೆ. ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ. ಈಗ ಅದಕ್ಕೋಸ್ಕರನೇ ಇದೇ ಮೈನಸ್ ಪಾಯಿಂಟ್ ಇದ್ದಿದ್ದು ಯೂಟ್ಯೂಬ್ನಲ್ಲಿ ಬರೋದು.
ಹೌದು, ಮೇನ್
ತುಂಬಾ 5 ವರ್ಷದಿಂದ ಇದ್ರ ಬಗ್ಗೆ ಕ್ರಿಯೇಟರ್ಸ್ಗಳು ತುಂಬಾ ಜನ ಇದನ್ನ ಬಗ್ಗೆ ರಿಪೋರ್ಟ್ ಮಾಡ್ತಾನೆ ಇದ್ದಾರೆ. ಬಟ್ ಇವತ್ತು ಬರುತ್ತೆ, ಅವತ್ತು ಬರುತ್ತೆ ಅಂತಾರೆ. ಇದು ಯಾವ್ದು ಬರುತ್ತೋ ಗೊತ್ತಿಲ್ಲ. ಎರಡು ಆಪ್ಷನ್ ಕೊಟ್ಟಿದ್ದಾರೆ ಯೂಟ್ಯೂಬರ್. ಒಂದ್ ಏನ್ ಗೊತ್ತಾ, ಹೇಳಿದ್ನಲ್ಲ, ಈಗ ವಿಡಿಯೋ ವೈರಲ್ ಆಯ್ತು ಅನ್ಕೊಳ್ಳಿ, ಬ್ಯಾಂಗಲ್ ಬಂಗಾರಿ ಹಾಕೊಂಡು ಆನಂದ್ ಆಡಿಯೋಗೆ 1,000 ಬಂತು ಅಂದ್ರೆ ನನ್ನ ಒಂದು ಇದರಲ್ಲಿ ಆ ಒಂದು ಸಾಂಗ್ಸ್ ಯೂಸ್ ಮಾಡಿರೋದ್ರಿಂದಾನೆ, ಮೇನ್ ಆ ಸಾಂಗ್ಸ್ ಯೂಸ್ ಮಾಡ್ಕೊಂಡು ತಾನೇ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೆ ಅದು ಶಾರ್ಟ್ನ. ಅವ್ರಿಗೆ 500 ರೂಪಾಯಿ ಹೋಗುತ್ತೆ, ನಮ್ಗೆ 500 ರೂಪಾಯಿ ಬರುತ್ತೆ. 50-50 ಶೇರ್ ಅಂತ ಮಾಡ್ತಾರೆ. ಅಥವಾ ಇದು ನಡೀತಾ ಇದೆ ಇನ್ನೂ ವಾದ ಎಲ್ಲ ಏನಿದೆ, ಆನಂದ್ ಆಡಿಯೋ ಇರ್ಬೋದು, ಈ ಕಡೆ ಲಹರಿ ಅವ್ರು ಇರ್ಬೋದು, ಈ ಕಡೆಯಿಂದ ಹಿಂದಿಲಿ ಬಂದ್ರೆ ಟಿ ಸೀರೀಸ್ ಇರ್ಬೋದು ಅಲ್ವಾ? ತುಂಬಾ ಇದೆ ಎಲ್ಲ ಆಲ್ ಓವರ್ ವರ್ಲ್ಡ್. ಅವ್ರನ್ನೆಲ್ಲ ಕುಣಿಸಿದ್ನ ಇದ್ರ ಬಗ್ಗೆ ಇನ್ನೂ ನಡೀತಾ ಇದೆ. ಅದರಿಂದ ಇದು ಇನ್ನೂ ಅಪ್ಡೇಟ್ ಬಂದಿಲ್ಲ. ಈ ಅಪ್ಡೇಟ್ ಯಾವಾಗಲೂ ಬರಬೇಕಿತ್ತು, ಬರತ್ತಾ ಆಲ್ರೆಡಿ ಮೆನ್ಷನ್ ಮಾಡಿದ್ರೆ ನಿಕಾ ಹಾಕೊಳ್ಳಿ. ಈ ಅಪ್ಡೇಟು ಬರ್ಬೋದು. ನಾವು ನೋಡಿ ಐಪ್ ಬಗ್ಗೆ ಡಿಸೆಂಬರಲ್ಲೇ ಮಾಡಿದ್ವಿ ವಿಡಿಯೋ ಅಲ್ವಾ?
7th December.
7th December upload ಮಾಡಿರೋದು ನಾವು, ಓಕೆನಾ? ಪಿನ್ ಮಾಡ್ತೀನಿ, ಇನ್ನೊಂದ್ಸತಿ ಹೋಗಿ ನೋಡಿ. ಬಟ್ ಅಪ್ಲೋಡ್ ಬಂದಿದ್ದು ಯಾವ್ದು ಅಪ್ಡೇಟು? ಜುಲೈಯಲ್ಲಿ. ಅಂದ್ರೆ 7 ತಿಂಗಳ ಮೇಲೆ ತಗೊಂಡಿದೆ ಆಲ್ಮೋಸ್ಟ್ ಅಲ್ವಾ ಭರತ್?
ಹೌದು.
7 ತಿಂಗಳ ಮೇಲೆ ತಗೊಂಡಿದೆ ಅಪ್ಡೇಟ್ ಬರೋಕ್ಕೆ. ಅರ್ಥ ಮಾಡ್ಕೊಳ್ಳಿ, ಅಪ್ಡೇಟ್ ಬರುತ್ತೆ 100%. ಆವಾಗ ನಿಮ್ಗೆ ಈ ಪ್ರಾಬ್ಲಮ್ ಇರೋದಿಲ್ಲ, ಈ ಥರ ಡಿಲೀಟ್ ಆಗಲ್ಲ ಶಾರ್ಟ್ಸ್, ಓಕೆನಾ? ಅರ್ನಿಂಗ್ ಆಗಿರ್ಬೋದು ಅಥವಾ ಮಾನಿಟೈಸೇಷನ್ ಮಾಡೋ ಟೈಮಲ್ಲಿ ಈ ಥರ ಶಾರ್ಟ್ಸ್ ರಿಮೂವ್ ಆಗಿದ್ರೆ ಅಲ್ಲಿ ನಿಮ್ಗೆ ಲೆಸ್ ಆಗ್ಬೋದು ವ್ಯೂಸು, ವಾಚ್ ಅವರ್ಸ್ಗಳು ಇವೆಲ್ಲ ಇಲ್ಲ. ಎಲ್ಲರೂ ತುಂಬ ಜನ ಹೇಳ್ತಿರ್ತೀರ, ನನ್ನ ಬ್ಲಾಗ್ಗೆ ಸಾಂಗ್ಸ್ ಹಾಕೋಕ್ಕಾಗಲ್ಲ, ಕಾಪಿರೈಟ್ ಬರುತ್ತಾ ಅಥವಾ ಏನಿದು ಅಂತ. ಯೂಟ್ಯೂಬ್ನಲ್ಲಿ ಇದೊಂದೇ ಡಿಸ್ಅಡ್ವಾಂಟೇಜ್ ಇದ್ದು ಅದನ್ನ ರಿಕವರಿ ಮಾಡಕ್ಕೆ ನೋಡ್ತಾ ಇದ್ದಾರೆ, ಒಂದು ಅಪ್ಡೇಟ್ ತರ್ತಾ ಇದ್ದಾರೆ. ಈ ಅಪ್ಡೇಟ್ ಏನಂದ್ರೆ 50-50 ಶೇರ್ ಒಂದು. ಎರಡನೇದು ಬಂದ್ಬಿಟ್ಟು ಏನದು ಮ್ಯೂಸಿಕ್ ಕ್ರಿಯೇಟರ್ ಮ್ಯೂಸಿಕ್ ಅಂತ.
ಕ್ರಿಯೇಟರ್ ಮ್ಯೂಸಿಕ್.
ಅಂದ್ರೆ ನೀವು ಬ್ಯಾಂಗಲ್ ಬಂಗಾರಲ್ಲಿ ಇರುತ್ತೆ, ನೀವು ಅಲ್ಲಿ ಹೋಗ್ಬಿಟ್ಟು ಸಾಂಗ್ಸ್ನ ಪರ್ಚೇಸ್ ಮಾಡಬೇಕು. ಓಕೆ, $1, $2 ಅಂತ ಇರುತ್ತೆ. ನೀವು ಅಲ್ಲಿ $1 ಗೊತ್ತಲ್ಲ, 86 ರೂಪಾಯಿ. 86 ರೂಪಾಯಿ ಕೊಟ್ಟು ಆ ಸಾಂಗ್ಸ್ನ ಪರ್ಚೇಸ್ ಮಾಡಬೇಕು. ಪರ್ಚೇಸ್ ಮಾಡಿ ನೀವು ಶಾರ್ಟ್ಸಲ್ಲಿ ಯೂಸ್ ಮಾಡ್ಬೋದು, ಲಾಂಗ್ ವಿಡಿಯೋ ಮಾಡ್ಬೋದು. ರಿಪೀಟ್ ಆಗಿ ಯೂಸ್ ಮಾಡೋಂಗಿಲ್ಲ. ಅಲ್ಲಿ ಮೆನ್ಷನ್ ಮಾಡಿರ್ತಾರೆ ನಿಮಗೆ. ಅದನ್ನ ಓದ್ಕೊಂಡು ನೀವು ಅದನ್ನ ಯಾವ ಶಾರ್ಟ್ಸು ಯಾವ ಬ್ಲಾಗಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ಡಿಲೀಟ್ ಆಗಲ್ಲ, ಕಾಪಿ ರೈಟ್ ಬರಲ್ಲ, ಏನಿಲ್ಲ. ಯಾಕಂದ್ರೆ ನೀವು ಪರ್ಚೇಸ್ ಮಾಡಿರ್ತೀರಾ, ನಿಮ್ಗೆ ಇದಿರುತ್ತೆ ಯೂಸ್ ಮಾಡೋಕ್ಕೆ ಲೈಸೆನ್ಸ್ ಇರುತ್ತೆ.
ಲೈಸೆನ್ಸ್ ಇರುತ್ತೆ.
ಆ ಥರ ಒಂದು ಅಪ್ಡೇಟ್ ತರ್ತಾರೆ ಅಂತ ಹೇಳ್ತಿದ್ದಾರೆ. ನೋಡೋಣ, ಫ್ಯೂಚರಲ್ಲಿ ಅಪ್ಡೇಟ್ ಬರ್ಬೋದು 100%. ನೋಡಿ, ಇವತ್ತೇ ಮಾಡ್ತಾ ಇದೀವಿ ಜುಲೈಲಿ, ಹೇಳೋಕ್ಕಾಗಲ್ಲ, ಇದು ಇನ್ನು 6 ತಿಂಗಳಾಗ್ಬೋದು ಅಥವಾ ವರ್ಷನೇ ಆಗ್ಬೋದು. ಯಾಕಂದ್ರೆ ಅವ್ರನ್ನೆಲ್ಲ ಒಪ್ಪಿಸ್ಬೇಕು ಫಸ್ಟು. ಅದಕ್ಕೋಸ್ಕರ ಅವ್ರನ್ನೆಲ್ಲ ಒಪ್ಪಿಸಿದ್ಮೇಲೆ ಈ ಒಂದು ಅಪ್ಡೇಟ್ 100% ಬರುತ್ತೆ ಬರುತ್ತೆ. ಇದೊಂದು ಅಪ್ಡೇಟ್ ಬಂತಾರೆ ಯೂಟ್ಯೂಬ್ನಲ್ಲಿ ಇನ್ನ ಮ್ಯೂಸಿಕ್ಗಳ ಸಖತ್ತಾಗಿ ಯೂಸ್ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಮ್ಯೂಸಿಕ್ ಬಂದ್ಬಿಟ್ರೆ ಅವರ 100% ಯಾರ 86 ರೂಪಾಯಿ ತನಕ ಹೋಗ್ಲಿ ಹೋಗ್ಲಿ ಯಾಕೋ ಶಾರ್ಟ್ಸ್ ಹಾಕ್ಬಿಟ್ಟು ಬರೋ ಡ್ಯಾನ್ಸ್ ಆಡ್ಸೋಣ ಅಂತ ಡ್ಯಾನ್ಸ್ ಆಡ್ಬೋದು, ರೀಲ್ಸ್ ಮಾಡ್ಬೋದು, ಬ್ಲಾಗಲ್ಲಿ ಯೂಸ್ ಮಾಡ್ಬೋದು.
ಹೌದು.
ಕ್ರಿಯೇಟರ್ಸ್ಗೆ ತುಂಬ ಹೆಲ್ಪ್ಫುಲ್ ಇದೆ. ಒನ್ ಟೈಮ್ ಪೇಮೆಂಟ್ ಆಗ್ಬಿಡುತ್ತೆ. ನೆಕ್ಸ್ಟ್ ಒಂದು ವಿಡಿಯೋ ವೈರಲ್ ಆಯ್ತು ಅಂದರೆ ಅದ್ರ ಡಬಲ್ ದುಡ್ಕೊಬೋದು ನಾವು, 4ರಷ್ಟು 5ರಷ್ಟು ಅಲ್ವಾ?
ನೋಡಿ, ಆ ಅಪ್ಡೇಟ್ ಬಂತು ಅಂದ್ರೆ ನಿಜವಾಗ್ಲೂ ಈ ತರ ಶಾರ್ಟ್ಸ್ ಡಿಲೀಟ್ ಆಗಲ್ಲ. ನನಗೂ ತುಂಬಾ ಮೆಸೇಜ್ ಬರ್ತಾ ಇತ್ತು ಭರತ್. ನಾನು ಹೇಳ್ತಿದ್ದೆ, ಒರಿಜಿನಲ್ ಕಂಟೆಂಟ್ ಕಾಪಿ ಮಾಡಿದಿರಾ, ರಿಮೂವ್ ಮಾಡಿದ್ರೆ ಬಿಡಿ, ಏನು ಟೆನ್ಷನ್ ತಗೊಂಬಿಡಿ, ಚಾನಲ್ಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ನಾನು ಸುಮ್ಮನೆ ಹೇಳ್ಬಿಡ್ತಿದ್ದೆ. ಯಾಕಂದ್ರೆ ನೀನು ಸ್ಕೂಲ್ಗೆ ಹೋಗಿರ್ತಿದ್ದಲ್ಲ, ನನಗೆ ಗೊತ್ತಿರೋಷ್ಟು ನಾನು ಹೇಳ್ತಿದ್ದೆ. ಇವತ್ತು ಬರುತ್ತೆಲ್ಲ ಬಿಡಿಸಿ ಹೇಳಿದ್ಮೇಲೆ ನಂಗೆ ಅರ್ಥ ಆಯ್ತು ಆ ಅಪ್ಡೇಟ್ ಏನಕ್ಕೆ ಬರ್ತಾ ಇತ್ತು ಅಂತ. ಈಗ ಅರ್ಥ ಆಯ್ತಲ್ವಾ? ಅಪ್ಡೇಟ್ ತರ್ತಾ ಇರೋದು ಇದಕ್ಕೋಸ್ಕರನೇ. ಈಗಲೇ ಮಾಡಿದೀನಿ ನೋಡಿ ವಿಡಿಯೋ. ಆಮೇಲೆ ನೆಕ್ಸ್ಟ್ 6 ತಿಂಗಳು ವರ್ಷ ಆದ್ಮೇಲೆ ಎಲ್ಲ ವಿಡಿಯೋ ಮಾಡಿ ಎಲ್ಲ ಕ್ರಿಯೇಟರ್ಸ್ಗಳು ವೈರಲ್ ಮಾಡ್ಕೊಂತಾರೆ. ನಾವು ಇವತ್ತೇ ಮಾಡ್ಬಿಡ್ತಾ ಇದೀವಿ ವಿಡಿಯೋ ಬಗ್ಗೆ, ಓಕೆನಾ? ನಮಗೂ ತುಂಬಾ ಇಷ್ಟ ಆಯ್ತು ಬರುತ್ತೆ ಈ ಅಪ್ಡೇಟ್ ಬಂದ್ಬಿಟ್ಟು ನಿಜವಾಗ್ಲೂ ಎಲ್ಲ ಕ್ರಿಯೇಟರ್ಸ್ಗೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಶಾರ್ಟ್ಸ್ ಅಲ್ಲಿ ಅಂತ.
ಹೌದು
ಓಕೆ, ವಿಡಿಯೋ ನಿಮಗೆ ಮುಗಿಸೋಣ, ನಿಮ್ಗೆ ಅರ್ಥ ಆಯ್ತು ಅನ್ಕೊಂತೀನಿ. ಅದು ಮ್ಯೂಸಿಕ್ ರಿಮೂವ್ ಮಾಡಿದ್ರೆ, ಅವ್ರ ಓನ್ ಕ್ರಿಯೇಟರ್ ರಿಮೂವ್ ಮಾಡಿದಾಗ ಈ ಥರ ನಿಮ್ಮದು ಅನ್ಲಿಸ್ಟ್ ಹಾಕಿ ಅದನ್ನ ಡಿಲೀಟ್ ಮಾಡ್ತಾರೆ, ಓಕೆನಾ? ಪ್ರಾಬ್ಲಮ್ ಏನಿಲ್ಲ, ನಿಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಅವ್ರು ರಿಮೂವ್ ಮಾಡೋದ್ರಿಂದ ಅವ್ರಿಗೆ ಲಾಭ ಇರಲ್ಲ, ಅವ್ರು ಅದಕ್ಕೆ ಮಾಡ್ತಾರೆ. ಮತ್ತೆ ನೀವು ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಬೋದು. ಬಟ್ ಅದೇ ಸಾಂಗ್ಸ್ನ ಹಾಕಿ ಅಪ್ಲೋಡ್ ಮಾಡಬಾರ್ದು, ಅದನ್ನ ಚೇಂಜ್ ಮಾಡಿ ಮ್ಯೂಸಿಕ್ನ ಅಪ್ಲೋಡ್ ಮಾಡ್ಬೋದು ಅಲ್ವಾ ಭರತ್?
ಹೌದು.
ಅದನ್ನೇ ಅಪ್ಲೋಡ್ ಮಾಡಿದ್ರೆ ಸ್ಟ್ರೈಕ್ ಅಂತ ಬರುತ್ತೆ, ನೆನಪಲ್ಲಿ ಇಟ್ಕೊಳ್ಳಿ, ಓಕೆನಾ? ಮುಗ್ಸೋಣ ವಿಡಿಯೋ.
ಓಕೆ ಪಾಪ, ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ. ಎಷ್ಟೇ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದೊಡ್ಡ ಕನ್ನಡ ಬೆಲ್ಸ್ ಮಾತು ಕಾಣುಗಳು. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.